ದೈವಕ್ಕೆ ಶರಣು. ಇವತ್ತು ಸಾಣೆಹಳ್ಳಿಯವರ ಇಂದ ಸಂತೆಬೆನ್ನೂರಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ, ನೇತೃತ್ವ ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ ಪದಮುಟ್ಟು, ಅದೇ ರೀತಿ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳಿಗೂ ಪಾದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮತ್ತು ಎಲ್ಲ ಹರಗುರು ಶರಣಮೂರ್ತಿಗಳೇ ಹಾಗೂ ಮಾಜಿ ಶಾಸಕರಾದ ಸುರೇಶ್ ಅವರೇ, ಆನಂದ್ ಅವರೇ ಮತ್ತು ತಹಶೀಲ್ದಾರ್ ವಿನಾಯಕ್ ಸಾಗರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಪಾರ ಭಕ್ತವೃಂದದವರೇ ಮತ್ತು ನಮ್ಮ ಮಹಿಮಾ ಪಟೇಲ್ ಅವರು ಬಂದಿದ್ದಾರೆ, ಸಿರಿಮನೆ ಮಲ್ಲಿಗೆಯವರು ಕೂಡ ಇದ್ದಾರೆ, ಮತ್ತು ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರೇ, ಪತ್ರಕರ್ತ ಮಿತ್ರರೇ, ಇವತ್ತು 15 ದಿನಗಳಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ ಇಲ್ಲಿ. ಆಗ ಗುರುಗಳು ಎಲ್ಲ ಹೇಳಿದ್ರು, ಈ ಥರ ನಾವು ಇವತ್ತಿಂದ ಒಂದು ಸಂತೆಬೆನ್ನೂರವರೆಗೂ ನಮ್ಮ ನಡೆ ಸರ್ವೋದಯ ಕಡೆಗೆ ಅನ್ನತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು, ನಿಜವಾಗ್ಲೂ ಕೂಡ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಪಂಡಿತರಾದ ಮಹಾಸ್ವಾಮಿಗಳು ಪ್ರತಿನಿತ್ಯ ಪ್ರತಿದಿನ ಅವರು ಆ್ಯಕ್ಟಿವ್ ಆಗಿರ್ತಾರೆ. ಅವರ ಬರವಣಿಗೆಗಳಿರ್ಬೋದು, ಪ್ರತಿದಿನ ಅವರ ಒಂದು ಹೇಳಿಕೆಗಳು ಪ್ರತಿನಿತ್ಯ ಅವರು ಇದ್ದೇ ಇರ್ತಾರೆ. ಅಂದರೆ ಅವರು ಯಾವಾಗಲೂ 24 ಗಂಟೆನೂ ಕೂಡ ಕೆಲಸ ಮಾಡ್ತಿರ್ತಾರೆ, ಜನಗಳ ಬಗ್ಗೆ ಏನಾಗಬೇಕು ಅನ್ನತಕ್ಕಂಥ ನೋಡ್ತಿರ್ತಾರೆ. ಆಮೇಲೆ ಜೊತೆಗೆ ರೈತರ ಬಗ್ಗೆ ಕಾಳಜಿ ಇದೆ, ಕೆರೆಗಳ ಬಗ್ಗೆ ಕಾಳಜಿ ಇದೆ, ಎಲ್ಲವನ್ನೂ ಕೂಡ ನೋಡ್ಕೊಂಡು ಹೋಗ್ತಾರೆ. ಇದು ನಿಜವಾಗ್ಲೂ ಕೂಡ ಏನು ಪಾದಯಾತ್ರೆ ಹಿಂದೆ ಮಾಡಿದ್ರು ಗಾಂಧೀಜಿ, ಅದ್ರ ಕೆಲವೊಂದು ತತ್ವಗಳನ್ನೆಲ್ಲ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಈಗ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವಾಗ ಒಂದು ಕೆಲಸ ಏನಿದೆ ಅವರು ಯಶಸ್ವಿ ಆಗಲಿ ಅಂತ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ. Thank you.